ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ನನ್ನ ಪ್ರಕರಣ ಮತ್ತು ಚಂದ್ರಶೇಖರ್ ಪ್ರಕರಣ ಬೇರೆ ಅಂತ ಹೇಳಿದ್ದಾರೆ. ಆದರೆ ಚಂದ್ರಶೇಖರ್ ಡೆತ್ ನೋಟ್ನಲ್ಲಿ ಸಚಿವರ ಮೌಖಿಕ ಆದೇಶ ಅಂತ ಉಲ್ಲೇಖಿಸಿದ್ದಾರೆ ಎಂದು ಮಾಜಿ ಸಚಿವ KS Eshwarappa ಕುಟುಕಿದ್ದಾರೆ. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಈ ವಿಷಯದಲ್ಲಿ ಬಿಜೆಪಿ ನಾಯಕರನ್ನ ಮೆಚ್ಚುತ್ತೇನೆ. ಸಚಿವರು ಎಂದರೆ ಬೇರೆ ಇಲಾಖೆ ಸಚಿವರು ಆದೇಶ ನೋಡಲು ಬರುತ್ತಾ ಎಂದು ಪ್ರಶ್ನಿಸಿದ್ರು. ಸಂತೋಷ್ ಪಾಟೀಲ್ ಆತ್ಮಹತ್ಯೆ ಮಾಡಿಕೊಂಡ ಬೆನ್ನಲ್ಲೇ ಬಿಜೆಪಿ ಹೈಕಮಾಂಡ್ ರಾಜೀನಾಮೆ ಕೊಡೋದಕ್ಕೆ ಸೂಚಿಸಿದ್ರು ಎಂದು ಅವರು ಗೃಹ ಸಚಿವ ಪರಮೇಶ್ವರ್ ವಿರುದ್ಧವೂ ವಾಗ್ದಾಳಿ ನಡೆಸಿದ್ರು. ಸುಮ್ಮನೆ ಶೋ ಕೊಡೋದಕ್ಕೆ ಪರಮೇಶ್ವರ್ ಬಂದ್ ಹೋದ್ರಾ ಅಂತ ಈಶ್ವರಪ್ಪ ಪ್ರಶ್ನೆ ಮಾಡಿದ್ರು.
ನನ್ನ ಹೆಸರೇನಪ್ಪ?
ಚಂದ್ರಶೇಖರ್.
ಒಬ್ಬ ಪ್ರಾಮಾಣಿಕ ಅಧಿಕಾರಿ ಚಂದ್ರಶೇಖರ್ ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದು ನೋಡಿದ ನಂತರ ಒಂದು ನೋವು, ಇನ್ನೊಂದು ಸಂತೋಷ. ನೋವು ಯಾವುದಕ್ಕೆ ಅಂತಂದರೆ, ಇಷ್ಟು ಪ್ರಾಮಾಣಿಕ ಅಧಿಕಾರಿ ಆತ್ಮಹತ್ಯೆ ಮಾಡಿಕೊಂಡಲ್ಲ ಅಂತ. ಸಂತೋಷ ಯಾಕೆ ಅಂದರೆ, ಇಷ್ಟು ದೊಡ್ಡ ಉನ್ನತ ಹುದ್ದೆಲಿದ್ದರೂ ಕೂಡ ಅವ್ರ ಮನೆಗೆ ಬಂದು ನೋಡಿದಾಗ ಅವ್ರ ಹೆಂಡತಿಯ ಒಡವೆಯನ್ನು ಬ್ಯಾಂಕಲ್ಲಿ ಒತ್ತೆ ಇಟ್ಟು ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ತನಕ ಸಾಲ ತಗೊಂಡು ಜೀವನ ನಡೆಸ್ತಾ ಇದ್ದಾರೆ ಅಂತಂದರೆ ಇದಕ್ಕಿಂತ ಪ್ರಾಮಾಣಿಕತೆಗೆ ಇನ್ನೊಂದು ಬೇಕಾ ನಂಗೆ ಅರ್ಥ ಆಗಲ್ಲ. ಅದಕ್ಕೋಸ್ಕರ ನಾನು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡೋದು ಇಷ್ಟೇ. ಒಂದು, ಇಬ್ಬರು ಮಕ್ಕಳು ಓದ್ತಾ ಇದ್ದಾರೆ. ಓದ್ತಾ ಇರೋಂಥ ಮಕ್ಕಳಿಗೆ ಅವ್ರ ಮನೆಗೊಂದು ನೌಕರಿ ಕೊಟ್ಟು ಓದಿಸೋದಕ್ಕೆ ಪೂರ್ಣ ಅವರಿಗೆ ನೆರವು ನೀಡಬೇಕು ಅನ್ನೋದು ಒಂದು ಅಪೇಕ್ಷೆ. ಎರಡನೇದು, ಇಷ್ಟು ಬಡತನ ಇರೋಂಥ ಈ ಮನೆಗೆ ಒಂದು ಕನಿಷ್ಠ ಒಂದು ಐವತ್ತು ಲಕ್ಷ ರೂಪಾಯಿನಾದ್ರು ಕೂಡ ರಾಜ್ಯ ಸರ್ಕಾರ ತಕ್ಷಣ ಪರಿಹಾರ ಕೊಡಬೇಕು ಕೊಡಬೇಕು ಅಂತ ಒತ್ತಾಯ. ನಾನು ರಾಜ್ಯ ಸರ್ಕಾರಕ್ಕೆ ಯಾಕೆ ಇದನ್ನು ಒತ್ತಾಯ ಮಾಡ್ತಿದ್ದೀನಿ ಅಂದರೆ, ಈ ಒಂದು ಮನೆಗೆ ಭೇಟಿ ನೀಡಿದಂಥ ಮನೆ ನಮ್ಮೆಲ್ಲರೂ ಕೂಡ ಮುಂಚೆಯಿಂದಲೂ ಕೂಡ ಭಾಳ ಹತ್ತಿರದ ಮನೆ. ಅದಕ್ಕೋಸ್ಕರ ನಾನು ಹೇಳೋದೇನು ಅಂದರೆ, ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಗೃಹ ಮಂತ್ರಿಗಳು ನಿನ್ನೆ ಬಂದೋಗಿ ತುಂಬ ಸಂತೋಷ.
ನಾನು ಇದನ್ನು ರಾಜಕಾರಣಕ್ಕೆ ಬಳಸೋದಕ್ಕೆ ಇಷ್ಟಪಡಲ್ಲ. ತೊಂದರೆಯಲ್ಲಿರುವಂಥ ಮನೆಗೆ ತಕ್ಷಣ ಚುನಾವಣಾ ನೀತಿ ನಿಯಮ ಇವೆಲ್ಲ ಕೂಡ ಮುಗಿದ ನಂತರ, ಆರನೇ ತಾರೀಕು ಮುಗಿದ ನಂತರ ಅವ್ರು ಐವತ್ತು ಲಕ್ಷ ರೂಪಾಯಿ ಚೆಕ್ಕನ್ನು ತಕ್ಷಣ ಕಳಿಸ್ಕೊಡ್ಬೇಕು ಅಂತ ಒತ್ತಾಯ ಮಾಡ್ತೇನೆ. ಅವ್ರು ಕೊಡ್ತಾರೆ ಅನ್ನೋಂಥ ವಿಶ್ವಾಸ ನನಗಿದೆ. ಇಷ್ಟರ ಮಟ್ಟಿಗೆ ಕೊಡಲಿಲ್ಲ ಅಂತಂದರೆ ಅವ್ರ ಬಡತನವನ್ನು ನೋಡಿಕೊಂಡು ನಾವು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ. Shivamogga ನಗರದ ಜನರ ಮುಖಾಂತರ ನಾವೆಲ್ಲರೂ ಒಟ್ಟಿಗೆ ಸೇರಿ ಹಣ ಸಂಗ್ರಹ ಮಾಡಿ ಅವ್ರಿಗೆ ಐವತ್ತು ಲಕ್ಷ ರೂಪಾಯಿ ಹಣವನ್ನು ಕೊಡಬೇಕು ಅನ್ನೋಂಥ ತೀರ್ಮಾನವನ್ನು ಕೂಡ ನಾವು ಇವತ್ತು ತಗೊಂಡಿದ್ದೇವೆ. ಹೀಗಾಗಿ ನಾನು ಮುಖ್ಯಮಂತ್ರಿಗಳು ಬೇಕಾದಷ್ಟು ಪರಿಹಾರಕ್ಕೆ ಕೊಡೋಕ್ಕೆ ಅವಕಾಶ ಇರುತ್ತೆ. ಈ ಸಂದರ್ಭದಲ್ಲಿ ಅವ್ರಿಗೆ ಈ ದಿಕ್ಕಲ್ಲಿ ಹಣವನ್ನು ರಾಜ್ಯ ಸರ್ಕಾರದಿಂದ ಒಂದು ಐವತ್ತು ಲಕ್ಷ ರೂಪಾಯಿನಾದ್ರು ಕೂಡ ಬಿಡುಗಡೆ ಮಾಡಬೇಕು ನನ್ನ ಸುತ್ತ ಒತ್ತಾಯ.
ಒಂದು ತನಿಖೆ ಕೂಡ ಪಾರದರ್ಶಕವಾದ ತನಿಖೆ ಕೂಡ ಆಗಬೇಕು. ಆ ಕುಟುಂಬಕ್ಕೆ ಒಂದು ನ್ಯಾಯ ಕೂಡ ಸಿಗಬೇಕು.
ಉಳಿದನ್ನು ನಾನು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತೀನಿ. ಅನ್ನೋರು.